S S L C ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಪೂರ್ವ ಸಿದ್ಧತೆ. ಶಿಕ್ಷಣಾಧಿಕಾರಿ ಆರ್ ಟಿ ಬಳಿಗಾರ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಮುಖ್ಯ ಪರೀಕ್ಷೆಯ ಒಟ್ಟು ಹದಿನಾಲ್ಕು ಪರೀಕ್ಷಾ ಕೇಂದ್ರಗಳ ಮುಖ್ಯ ಅಧೀಕ್ಷಕರ ಹಾಗೂ ಉಪಮುಖ್ಯ ಅಧೀಕ್ಷಕರ ಮತ್ತು ಪ್ರಶ್- ಪ್ರಶ್ನೆ ಪತ್ರಿಕೆ ಅಭಿರಕ್ಷಕರ ಸಭೆಯನ್ನ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ್ ಪಾರದರ್ಶಕವಾಗಿ ಹಾಗೂ ಪರೀಕ್ಷಾ ಪಾವಿತ್ರ್ಯತೆಯನ್ನ ಕಾಯ್ದುಕೊಂಡು ಪರೀಕ್ಷೆ ನಡೆಸಲು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ನಂತರ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಬಸವರಾಜ್ ಐನಾಪುರ್ ಇವರು ಮಕ್ಕಳ ಆರೋಗ್ಯ ಹಾಗೂ ಪರೀಕ್ಷೆಯಲ್ಲಿ ನಿಯಮಾನುಸಾರ ಪರೀಕ್ಷೆಯನ್ನು ನಡೆಸಲು ತಿಳಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಆರ್ ಟಿ ಬಳಿಗಾರ್ ಇವರು ಮಾತನಾಡಿ, ತಾಲೂಕಿನಲ್ಲಿ ಒಟ್ಟು ಹದಿನಾಲ್ಕು ಪರೀಕ್ಷಾ ಕೇಂದ್ರಗಳಿದ್ದು, ರಾಮದುರ್ಗದಲ್ಲಿ ನಾಲ್ಕು, ಸುರೇಬಾನದಲ್ಲಿ ಎರಡು, ಕಟ್ಕೋಳದಲ್ಲಿ ಮೂರು, ಚಂದ್ರಗಿ, ಸಾಲಹಳ್ಳಿ, ಬಟಕುರ್ಕಿ, ಹೊಸಕೋಟಿ ಹಾಗೂ ಹುಲಕುಂದಗಳಲ್ಲಿ ತಲಾ ಒಂದು ಪರೀಕ್ಷಾ ಕೇಂದ್ರವನ್ನ ತೆರೆಯಲಾಗಿದ್ದು, ಆರೋಗ್ಯ ಇಲಾಖೆ, ಆರಕ್ಷಕ ಇಲಾಖೆ, ಹೆಸ್ಕಾಂ, ಕೆಎಸ್ಆರ್ಟಿಸಿ ಹಾಗೂ ತಾಲೂಕಿನ ಇತರ ಇಲಾಖೆಗಳ ಸಹಯೋಗದೊಂದಿಗೆ ಪರೀಕ್ಷೆಯನ್ನು ನಡೆಸುವಂತೆ ಕೈಜೋಡಿಸಲು ಸಹಕರಿಸುವಂತೆ ಕೋರಿದರು. ಪರೀಕ್ಷೆಗೆ ತಾಲೂಕಿನಲ್ಲಿ ಮುಖ್ಯ ಅಧೀಕ್ಷರು, ಉಪಮುಖ್ಯ ಅಧೀಕ್ಷರು, ಪ್ರಶ್ನೆ ಪತ್ರಿಕೆ ಅಭಿರಕ್ಷಕರು, ಮೊಬೈಲ್ ಸಂವೇದನಾಧಿಕಾರಿಗಳು, ಸ್ಥಳೀಯ ಜಾಗೃತಿ ದಳ, ತಾಲೂಕು ಮಟ್ಟದ ವಿಚಾರ, ಹೀಗೆ ಒಟ್ಟು ಮುನ್ನೂರ ಎಂಬತ್ತಕ್ಕೂ ಅಧಿಕ ಸಿಬ್ಬಂದಿಗಳನ್ನ ಕಾರ್ಯನಿರ್ವಹಿಸುತ್ತಿದ್ದು, ಎರಡು ಸಾವಿರದ ಎರಡ್ನೂರ ಐದು ಚಾಲಕರು ಹಾಗೂ ಎರಡು ಸಾವಿರದ ಒಂದೂರ ಇಪ್ಪತ್ತೆರಡು ಬಾಲಕಿಯರು, ಈ ಸಾರಿ ಒಟ್ಟು ನಾಲ್ಕು ಸಾವಿರದ ಮೂರ್ನೂರ ಇಪ್ಪತ್ತೇಳು ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬರೆಯುತ್ತಿದ್ದು, ಎಲ್ಲ ಪರೀಕ್ಷಾ ಕೇಂದ್ರದಲ್ಲಿ ವೆಬ್ಕಾಸ್ಟಿಂಗ್ ಮಾಡಲಾಗುತ್ತದೆ ಮತ್ತು ಕೃತಕ ಬುದ್ಧಿಮತ್ತೆಯನ್ನ ಬಳಸಲಾಗುತ್ತಿದೆ ಎಂದು ತಿಳಿಸಿದರು. ರಾಮದುರ್ಗದ ಪಿಎಸ್ಐ ಸುನಿತಾ ಮುನ್ಯಾಳ್ ಹಾಗೂ ಎಸ್ಎಸ್ಎಲ್ಸಿ ನೋಡಲ್ ಅಧಿಕಾರಿಗಳಾದ ಎಆರ್ ಜೋಶಿ ಉಪಸ್ಥಿತರಿದ್ದರು.
ಸರ್ ನಮಸ್ಕಾರ. ನಾನು ಆರ್ ಟಿ ಬಳಿಗಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ರಾಮದುರ್ಗ್. ನಾಳೆ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ರಾಮದುರ್ಗ್ ವಲಯದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಆರಂಭ ಆಗ್ತಾ ಇದೆ. ಪರೀಕ್ಷಾ ಪೂರ್ವ ಸಿದ್ಧತೆಯಾಗಿ ಈಗಾಗಲೇ ನಾವು ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಒಟ್ಟು ಹದಿನಾಲ್ಕು ಪರೀಕ್ಷಾ ಕೇಂದ್ರಗಳನ್ನು, ಒಟ್ಟು ನಲವತ್ತ್ಮೂರು ಸಾವಿರ ನಾಲ್ಕು ಸಾವಿರದ ಮೂರುನೂರ ಇಪ್ಪತ್ತೇಳು ಮಕ್ಕಳು ಪರೀಕ್ಷಾ ಕಾರ್ಯಕ್ಕೆ ಹಾಜರಾಗುತ್ತಾರೆ. ಅದರಲ್ಲಿ ಮೂರುನೂರ ಎಂಬತ್ತೈದು ಸಿಬ್ಬಂದಿಯನ್ನು ನಾವು ನಿಯೋಜನೆ ಮಾಡಿದ್ದೀವಿ. ಸಿಬ್ಬಂದಿ ಮುಖ್ಯ ಅಧೀಕ್ಷಕರಾಗಿರ್ಬೋದು, ಮೊಬೈಲ್ ಸ್ವಾಧೀನ ಅಧಿಕಾರಿಗಳಾಗಿರ್ಬೋದು, ಸಿಟ್ಟಿಂಗ್ ಸ್ಕ್ವಾಡ್ ಆಗಿರ್ಬೋದು, ಸೂಪರ್ವೈಸರ್ ಆಗಿರ್ಬೋದು, ಎಲ್ಲರನ್ನೂ ಕೂಡ ನಾವು ಈಗಾಗಲೇ ತರಬೇತಿಯನ್ನು ಗೊಳಿಸಿದ್ದೀವಿ. ಅಷ್ಟೇ ಅಲ್ಲದೆ ಎಲ್ಲ ಇಲಾಖೆಯ ಸಹಕಾರವನ್ನು ಕೂಡ ನಾವು ಪಡೆದುಕೊಂಡಿದ್ದೇವೆ. ಕಂದಾಯ, ಪೊಲೀಸ್, ಪಂಚಾಯತ್ ರಾಜ್, ಕೆ ಇ ಬಿ, ಆರೋಗ್ಯ ಇಲಾಖೆ, K S R T C ಎಲ್ಲರ ಒಂದು ಸಹಕಾರವನ್ನು ನಾವು ಪಡೆದುಕೊಂಡಿದ್ದೇವೆ. ಎಲ್ಲರೂ ಕೂಡ ನಮ್ಮೊಂದಿಗೆ ಭಾಳ ಚೆನ್ನಾಗಿ ಸ್ಪಂದನೆ ನೀಡಿ ಎಲ್ಲ ಸೌಕರ್ಯಗಳನ್ನು ಕೂಡ ಒಪ್ಪಿಕೊಂಡು ಪರೀಕ್ಷೆ ವ್ಯವಸ್ಥಿತವಾಗಿ ನಡೆಯಲು ಅವರು ಕೂಡ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಅದೇ ರೀತಿಯಾಗಿ ಮಕ್ಕಳಿಗೆ ಭಯಮುಕ್ತವಾಗಿ ಪರೀಕ್ಷೆ ಬರೆಯಲಿಕ್ಕೆ ಈಗಾಗಲೇ ವೆಬ್ ಕಾಸ್ಟಿಂಗ್ ಬಗ್ಗೆ ಎಲ್ಲ ಮಕ್ಕಳಿಗೂ ಕೂಡ ನಾವು ಶಾಲೆಗೆ ಭೇಟಿ ನೀಡಿ ಮಕ್ಕಳಿಗೆ ವೆಬ್ ಕಾಸ್ಟಿಂಗ್ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಮಕ್ಕಳು ಕೂಡ ಅಷ್ಟೇ ಹುರುಪಿನಿಂದ ಪರೀಕ್ಷೆ ಬರೆಯಲು ಸಿದ್ಧ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಈಗ ಪ್ರಸ್ತುತ ವರ್ಷ ನಾವು ವೆಬ್ ಕಾಸ್ಟಿಂಗನ್ನು ಮಾಡಿದ್ದೇವೆ. ಅದಕ್ಕಾಗಿ ಮೂರು ಲ್ಯಾಪ್ಟಾಪ್ಗಳನ್ನು ಸಿದ್ಧತೆ ಮಾಡಿ ಪ್ರತಿ ಲ್ಯಾಪ್ಟಾಪ್ಗಳಲ್ಲಿ ಅರವತ್ತು ಕ್ಯಾಮ್ರಾ ಬರುವಂತೆ ನೋಡಿಕೊಂಡು ಅದನ್ನು ಮಾನ್ಯ ಜಿಲ್ಲಾ ಪಂಚಾಯಿತಿ ಸಿ ಒ ಅವರವರ ಒಂದು ನಿರ್ದೇಶನದ ಮೇರೆಗೆ ಸಿದ್ಧತೆಯನ್ನು ಮಾಡಿದ್ವಿ. ಅತ್ಯಂತ ಭಯಮುಕ್ತವಾಗಿ, ಅತ್ಯಂತ ಪಾರದರ್ಶಕವಾಗಿ ಈ ವರ್ಷ ಪರೀಕ್ಷೆಯನ್ನು ಬರೀಲಿಕ್ಕೆ ಮಕ್ಕಳಿಗೆ ನಾವು ಎಲ್ಲ ಸಕಲ ಸಿದ್ಧತೆಯನ್ನು ಮಾಡಿದ್ದೇವೆ. ಎಲ್ಲ ಮಕ್ಕಳಿಗೆ ಒಳ್ಳೆಯದಾಗಲಿ ಎಂದು ಹಾರೈಸಿ.